ಸಿದ್ದರಾಮಯ್ಯ ಇಪ್ಪತ್ತ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು ಅದಕ್ಕೆ ಯಾರೊಬ್ಬ ಕುಮ್ಮಕ್ಕ ಕೊಡ್ತಾ ಇದ್ದಾರೆ ಸಿಎಂನೇ ಕೊಲೆಗಾರ ಅಂತ ಹೇಳಿದ್ದಾರೆ ಗೊತ್ತಿದೆಯಾ ನಿಮಗದು ನೀವು ಯಾರು ಅದನ್ನು ಹಾಕಿಲ್ಲ ನೀವು ಅವನು ಒಬ್ಬ ಹಿನ್ನೆಲೆಯಲ್ಲಿ ಯಾರೊಬ್ಬ ಇದ್ದಾನೆ ಇದಕ್ಕೆ ಅವನು ಸಿಎಂ ಕೊಲೆಗಾರ ಅಂತ ಹೇಳಿದ್ದಾನೆ ಅದೆಲ್ಲ ನಮ್ಮ ಹತ್ರ ಮಾಹಿತಿ ತಾಲೂಕಿನ ಶಾಸಕ ಹರಿಸ್ ಪೂಜಾ ಆಗಿ ಈ ತಾಲೂಕಿನ ಒಂದು ಪ್ರಥಮ ಪ್ರಜೆಯಾಗಿ ಮೊನ್ನೆ ಮೊನ್ನೆ ಏನ ಆರೋಪ ಸಿದ್ದರಾಮಯ್ಯ ಇಪ್ಪತ್ತನ ಕುಮಾರ ಮಾಡಿದ್ದಾರೆ ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಾಗಿ ರಾಜೀನಾಮೆ ಕೊಡಬೇಕು ಹರಿಸ್ ಏನೇ ಇರಲಿ ಈ ತಾಲೂಕಿನ ಪ್ರಥಮ ಪ್ರಜೆ ನಮ್ಮ ಶಾಸಕ ಯಡಿಯೂರಪ್ಪ ಮಾಡಿದ್ದು ಹೌದು ಅವರು ಹತ್ಯೆ ಅಂತ ಹೇಳುದು ನಾನು ಸಹ ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆ ಎದುರ್ತೇವೆ ಸಿದ್ದರಾಮ ಹತ್ಯೆ ಮಾಡಿದ್ದಾರೆ ನೂರಕ್ಕೂ ನೂರು ನಮ್ಮ ಶಾಸಕ ಹೇಳಿದ್ದನ್ನು ನಾನು ಹೇಳುದು ತಕ್ಷಣ ಮುಖ್ಯಮಂತ್ರಿ ಪದವಾಗಿ ರಾಜೀನಾಮೆ ಕೊಡಬೇಕು ಪೊಲೀಸ್ನವರು ಸುಮೋಟ ಕೇಸ್ ದಾಖಲು ಮಾಡಬೇಕು ಏನ್ ಪೊಲೀಸ್ನವರು ಸತ್ತಿದಾರ ಈ ರಾಜ್ಯದಲ್ಲಿ ಹರಿಸ್ ಪೂಂಜೆ ಹೇಳಿದ ತಕ್ಷಣ ಸುಮೋಟ ಕೇಸ್ ಹಾಕಬೇಕಲ್ಲ ಯಾಕೆ ಮಾಡಲಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾಕೆ ಮಾಡಲಿಲ್ಲ ಅದನ್ನು ಪ್ರಶ್ನೆ ಮಾಡೋದು ಬಾಕಿ ಕಡೆಯಲ್ಲೆಲ್ಲ ಸುಮೋಟೋ ಸುಮೋಟೋ ಎಲ್ಲ ಮಾಡ್ತಾರಲ್ಲ ಪೊಲೀಸ್ನವರು ಈಗ ಯಾಕೆ ಕೇಸ್ ಮಾಡಲಿಲ್ಲ ಸಿದ್ದರಾಮಯ್ಯ ಜೈಲಿನ ಒಳಗಡೆ ಯಾಕೆ ಹಾಕ್ಲಿಲ್ಲ ಇಲ್ಲ ಅದನ್ನು ಸಾಬೀತು ಮಾಡಬೇಕು ಸಿದ್ದರಾಮಯ್ಯ ನಾನು ಮಾಡ್ರು ಮಾಡಲಿಲ್ಲ ಹರೀಶ್ ಪುಂಜ ಸುಳ್ಳ ಅಂತ ಹೇಳ್ಬೇಕು ಅವನನ್ನು ಒಳಗೆ ಹಾಕಿ ಹೇಳ್ಬೇಕು ಎರಡರಲ್ಲಿ ಒಂದು ಆಗ್ಲೇಬೇಕು ಒಂದು ಪುಂಜ ಒಳಗೆ ಹೋಗ್ಬೇಕು ಇಲ್ಲದ್ರೆ ಸಿದ್ದರಾಮಯ್ಯ ಸತ್ಯ